ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜದ್, ನೀವು ನೋಡ್ತಾ ಇದ್ದೀರಾ JBM TV. ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳು ತಾವು ವೀಕ್ಷಿಸಿದ್ದೀರಿ. ಇಂದು ವಿಶೇಷ ಕಾರ್ಯಕ್ರಮ ಬಕ್ರೀದ್ ಹಬ್ಬ. ಬಕ್ರೀದ್ ಹಬ್ಬ ಇದು ಯಾವ ರೀತಿಯಾಗಿ ಪ್ರಚಲಿತವಾಗಿ ಆಚರಣೆಗೆ ಬಂತು ಅನ್ನುವಂಥದ್ದು ಮಹತ್ವದ ವಿಷಯ. ಯಾವ ರೀತಿಯಾಗಿ ಇದನ್ನು ಆಚರಣೆ ಮಾಡಬೇಕು, ಯಾರು ಆಚರಣೆ ಮಾಡಬೇಕು, ಯಾರಿಗಾಗಿ ಆಚರಣೆ ಮಾಡಬೇಕು, ಇವೆಲ್ಲವನ್ನು ತಿಳಿದುಕೊಳ್ಳಬೇಕಾದರೆ ನಾವು ಇದರ ಬಗ್ಗೆ ಕೂಲಂಕುಷವಾಗಿ ಒಂದು ಸಂಕ್ಷಿಪ್ತವಾಗಿ ಈ ವಿಷಯದಲ್ಲಿ ತಮಗೆ ತಿಳಿಯಬಯಸುತ್ತೇನೆ. ಮೂಲತಃ ನಮ್ಮ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತಂದರೆ ಪೈಗಂಬರರ ಜನ್ಮಕ್ಕಿಂತ ಪೂರ್ವದಲ್ಲಿ ನಡೆದು ಬಂದಂತಹ ಇದು ಆಚರಣೆ. ಇಬ್ರಾಹಿಂ ಅಲೈಹಿ ಸಲಾಂ ಅಂಥೇಳಿ ಅವರು ಸಹಾಬಿಗಳು, ಅವರು ಪೈಗಂಬರರು. ಆ ಪೈಗಂಬರರು ಕೂಡ ಈ ಆಚರಣೆಯಲ್ಲಿ ಅವರಿಂದಲೇ ಪ್ರಾರಂಭವಾದಂಥ ಆಚರಣೆ. ಏನು ಇದರ ಹಿನ್ನೆಲೆ ಅದು ಕೂಡ ತಿಳ್ಕೊಳ್ಬೇಕಾದ್ರೆ ಮಹತ್ವದ್ದು. ಇಬ್ರಾಹಿಂ ಅಲೈಹಿ ಸಲಾಂ ಇವರಿಗೆ ಪ್ರಿಯವಾದಂಥ ವಸ್ತು ಭಗವಂತನಿಗೆ ಅರ್ಪಿಸಬೇಕು ಅನ್ನುವಂಥ ಒಂದು ಕನಸು ಕಾಣ್ತಾರೆ. ಕನಸು ಕಂಡಾಗ ಅವರು ಅತ್ಯಂತ ಪ್ರಿಯವಾದ ವಸ್ತು ಅಂತಂದರೆ ತನ್ನ ಮಗ. ಅದು ಅವರು ಬಹಳ ಪ್ರೀತಿಯಿಂದ ಅವರಿಗೆ ಪ್ರೀತಿಸ್ತಾ ಇರ್ತಾರೆ. ಆ ಮಗನ ಹೆಸರು ಇಸ್ಮಾಯಿಲ್ ಅಲೈಹಿ ಸಲಾಂ. ಇವರಿಗೆ ಆ ಪರಮಾತ್ಮನಿಗಾಗಿ ಇವರು ಅರ್ಪಿಸಬೇಕಾದಂಥ ಒಂದು ಸನ್ನಿವೇಶ ಅವರಿಗೆ ಕನಸು ಕಾಣ್ತಾರೆ. ಆವಾಗ ಈ ನಡೆದಂಥ ಈ ಘಟನೆ ಈಗ ಚಾಲ್ತಿಯಲ್ಲಿದೆ. ಯಾವ ರೀತಿ ಅಂತಂದರೆ ಅವರು ಪರಮಾತ್ಮನಿಗೆ ಅವನಿಗೆ ಒಪ್ಪಿಸಲು ಕರೆದೊಯ್ತಾ ಇರ್ತಾರೆ. ತಮ್ಮ ಪತ್ನಿಗೆ ಹೇಳ್ತಾರೆ, ನನಗೆ ಪ್ರಿಯವಾದಂಥ ವಸ್ತು ಏನು, ಅದನ್ನು ನಾನು ಆ ಭಗವಂತನಿಗೆ ಅರ್ಪಿಸಬೇಕಾಗಿದೆ. ನಮ್ಮಿಬ್ಬರಲ್ಲಿ ಪ್ರಿಯವಾದಂಥ ವಸ್ತು ಅಂತಂದರೆ ಇಸ್ಮಾಯಿಲ್ ಅಲೈಹಿ ಸಲಾಂ ನಮ್ಮ ಮಗನೇ. ನಾವು ನಮ್ಮ ಮಗನಿಗೆ ಆ ಭಗವಂತನಿಗೆ ಅರ್ಪಿಸಬೇಕಾಗಿದೆ. ಅದಕ್ಕಾಗಿ ಅವನಿಗೆ ನೀನು ರೆಡಿ ಮಾಡು, ಅವನಿಗೆ ಶೃಂಗರಿಸಿ ರೆಡಿ ಮಾಡು ಅಂತ. ಆವಾಗ ಅವರು ಕೂಡ ಒಪ್ಕೋತಾರೆ, ಆಯಿತು, ಇದಕ್ಕೇನು, ಯಾಕಂತಂದರೆ ಭಗವಂತನ ಇಚ್ಛೆ ಇದೆ ಅಂತಂದ ತಕ್ಷಣ ನಾವೇನು ಇದಕ್ಕೆ ಅಪೇಕ್ಷೆ ಪಡುವುದು ಬೇಡ, ಆ ಹರಿಕೆಯನ್ನು ತೀರಿಸಿಬಿಡೋಣ ಅಂಥೇಳಿ. ಆಮೇಲೆ ಮಗನಿಗೆ ಹೇಳ್ತಾರೆ, ನಿನಗೆ ನಾನು ಭಗವಂತನಿಗೆ ಅರ್ಪಿಸಬೇಕಾಗಿದೆ, ಅಲ್ಲಾಹನಿಗೆ. ಯಾಕಂತಂದರೆ ಅಲ್ಲಾಹನು ನನಗೆ ಹೇಳಿದ್ದಾನೆ, ನಿನಗೆ ಪ್ರಿಯವಾದಂಥ ವಸ್ತು ಅನ್ನೈತಿ ನನಗಾಗಿ ತ್ಯಾಗ ಮಾಡು ಅಂಥೇಳಿ ನನಗೆ ಹೇಳಿದ್ದಾನೆ. ಅದಕ್ಕಾಗಿ ನಾನು ನಿನಗೆ ತ್ಯಾಗ ಮಾಡ್ತಾ ಇದ್ದೇನೆ, ನಿನಗೆ ಬಲಿ ಕೊಡ್ತಾ ಇದ್ದೇನೆ, ನೀನು ಒಪ್ಪತೀಯಾ ಅಂತ ಕೇಳ್ತಾರೆ. ಕೇತೆ ಅಂದಾಗ ಅವಾಗ ಹೇಳ್ತಾರೆ, ನಾನೇನು ಭಗವಂತ ನನಗೆ ಇದು ಅಪೇಕ್ಷೆ ಪಟ್ಟಿದ್ದಾನೆ ಅಂತಂದ ಮೇಲೆ ಯಾಕೆ ಹಿನ್ನಡೆ, ನಡೆಯಿರಿ ನಾನು ಬರ್ತೀನಿ ಅಂಥೇಳಿ ತಯಾರಾಗ್ತಾರೆ. ಆವಾಗ ಶೈತಾನ್ ಅಂತಂದರೆ ಇಬ್ಲೀಸ್, ಪಿಶಾಶಿ, ನಾವು ಅಂತೀವಲ್ಲ ರಾಕ್ಷಸ ಅಂತಾಳೆ, ಹಾಂ, ಅದು ಬಂದು ಏನೈತಿ ಇಸ್ಮಾಯಿಲ್ ಅಲೈಹಿ ಸಲಾಮರಿಗೆ ಹೇಳ್ತೈತಿ, ಏ ನಿನಗೇನೈತಿ ನಿಮ್ಮಪ್ಪ ಪ್ರೀತಿ ಮಾಡೋಂಗಿಲ್ಲ, ನಿನಗೆ ಬಲಿದಾನ ಕೊಡೋ ಸಲುವಾಗಿ ನಿನಗೆ ಒಯ್ತಾ ಇದ್ದಾರೆ, ನಿನ್ನನ್ನೇ ನಿನ್ನ ಕೊಲ್ತಾರೆ, ಅದಕ್ಕಾಗಿ ನೀನು ಹೋಗಬೇಡ ಅಂತ ಹೇಳ್ತಾರೆ. ಆವಾಗ ಆ ಪುಟ್ಟ ಬಾಲಕ ಹೇಳ್ತಾನೆ, ಇಸ್ಮಾಯಿಲ್ ಅಲೈಹಿ ಸಲಾಮ್ ಅವರು ಹೇಳ್ತಾರೆ, ಏನಂತದ, ನಾನೇನು ನನ್ನಂಥ 100 ಜನ ಆದರೂ ಸಹಿತ ನಾವು ಅದಕ್ಕೇನಿದೆ ಪರಮಾತ್ಮನಿಗೆ ಬಲಿ ಕೊಡಲು ಏನೈತಿ ನಾವು ಹಿಂಜರಿಯಂಗಿಲ್ಲ, ನಮ್ಮ ತಂದೆಯವರು ಕೊಡಲಿ, ನಾನು ಅದರಿಂದ ಸಂತೋಷವಾಗಿದ್ದೇನೆ ಅಂತೇಳಿ. ಆವಾಗ ಅದರ ಆಟ ನಡೆಯೋಂಗಿಲ್ಲ, ಮಗನಿಗೆ ಕರ್ಕೊಂಡು ಹೋಗ್ತಾರೆ. ಹೋಗಿ ಏನೈತಿ ಒಂದು ಅರಣ್ಯ ಪ್ರದೇಶ, ಬಯಲು ಪ್ರದೇಶ ಇರುತ್ತೆ. ಆ ಬಯಲು ಪ್ರದೇಶದಲ್ಲಿ ಆತನಿಗೆ ಹೇಳ್ತಾರೆ, ನಿನ್ನನ್ನು ನಾನು ಇಲ್ಲಿ ಏನೈತಿ ವಧೆ ಮಾಡಬೇಕಾಗಿದೆ, ಇಲ್ಲಿ ನಿನಗೆ ಕುರ್ಬಾನಿ ಕೊಡಬೇಕಾಗಿದೆ ಅಂದಾಗ ಆ ಪುಟ್ಟ ಬಾಲಕ ಹೇಳ್ತಾನೆ, ಇಲ್ಲ, ನೀವು ನನಗೆ ಕುರ್ಬಾನಿ ಕೊಡುವಾಗ ಏನೈತಿ ನನ್ನ ಕೈ ಕಾಲುಗಳು ಅಲುಗಾಡಿಸಬಹುದು, ನಾನು ಒದ್ದಾಡಬಹುದು, ಚೀರಬಹುದು, ಅದಕ್ಕಾಗಿ ನನ್ನ ಕೈಕಾಲುಗಳನ್ನು ಕಟ್ಟಿಬಿಡಿ ಅಂಥೇಳಿ ತನ್ನ ಶಿರವಸ್ತ್ರವನ್ನು ತೆಗೆದು ತಂದೆಗೆ ಕೊಡ್ತಾರೆ ಅವರು. ಕೊಟ್ಟಾಗ ತಂದೆ ಏನೈತಿ ಆ ಬಾಲಕನ ಏನೈತಿ ಕೈ ಕಾಲುಗಳನ್ನು ಅದರಿಂದ ಕಟ್ತಾರೆ. ಕಟ್ಟಿದ ನಂತರ ಆ ಏನು ಹೋದಂಥ ಚುರಿ ಚಾಕು ಏನಿರುತ್ತಲ್ಲ ಅದನ್ನು ತಿಕ್ಕಿ ತಿಕ್ಕಿ ಅವನ ಕೊರಳಿಗೆ ಆಡಿಸಲು ಹೋಗ್ತಾರೆ. ಆವಾಗ ಏನೈತಿ ತಂದೆಯ ಪ್ರೀತಿ. ಆವಾಗ ಮಗ ಹೇಳ್ತಾರೆ, ಇಸ್ಮಾಯಿಲ್ ಅಲೈಹಿಸ್ಸಲಾಂ ಹೇಳ್ತಾರೆ, ನೀವು ನನ್ನನ್ನು ನೋಡಿ ನಿಮ್ಮ ಕೈಗಳು ನಡಗಬಹುದು, ಅದಕ್ಕೇನೈತಿ ನೀವು ನಿಮ್ಮ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಳ್ಳಿ. ಯಾಕಂತಂದರೆ ನನಗೆ ಜುಬಾ ಮಾಡುವಾಗ ಅಂತಂದರೆ ನನ್ನ ಕೊರಳನ್ನು ಕೊಯ್ಯುವಾಗ ನಿಮಗೆ ಆಗಲಿಕ್ಕಿಲ್ಲ ಅಥವಾ ದುಃಖ ಬರಬಹುದು. ಆ ರೀತಿಯಾಗಿ ಮಗನ ಪ್ರೀತಿಯಲ್ಲಿ ನೀವು ಪರಮಾತ್ಮನಿಗೆ ಕೊಡಬೇಕಾದಂಥ ಹರಿಕೆ ಏನೈತಿ ಅದು ಯಾವುದೇ ರೀತಿಯಿಂದ ವ್ಯರ್ಥವಾಗಬಾರದು, ಅದಕ್ಕಾಗಿ ನಿಮ್ಮ ಕಣ್ಣುಗಳನ್ನು ನೀವು ಕಟ್ಟಿಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಏನೈತಿ ಇಬ್ರಾಹಿಂ ಅಲೈಹಿಸ್ಸಲಾಂ ತಮ್ಮ ಕಣ್ಣುಗಳನ್ನು ಕಟ್ಕೋತಾರೆ. ಕಟ್ಕೊಂಡು ಆ ಚೂರಿ ಏನು ಚಾಕು ಓದಿರ್ತಾರಲ್ಲ ಅದನ್ನೇನೈತಿ ಕಲ್ಲಿಗೆ ತಿಕ್ಕಿ ತಿಕ್ಕಿ ಹರಿತವಾದಂಥ ಮಾಡ್ತಾರೆ. ಮಾಡಿ ಏನೈತಿ ಅದಕ್ಕೆ ಆ ಮಗುವಿನ ಕೊರಳಿಗೆ ತಾಗಿಸ್ತಾರೆ. ತಾಗಿಸುವಾಗ ಆವಾಗ ಆಕಾಶದಿಂದ ಅಂತಂದರೆ ನಮ್ಮ ಇವರು ಫರಿಸ್ತಾ ಬಂದು ಏನೈತಿ ಅದಕ್ಕೆ ಒಂದು ಅಲ್ಲಿಂದ ಪರಮಾತ್ಮ ಏನು ಮಾಡ್ತಾನೆ, ಅವರ ಹರಿಕೆಯನ್ನು ಈಡೇರಿಸಲು ಪೂರೈಸಲು ತನಗೆ ಒಪ್ಪಿಗೆಯಾಗಿದೆ ಅಥವಾ ಮೆಚ್ಚುಗೆ ಪಡೆದು ಅಲ್ಲಿಂದ ಏನೈತಿ ಒಂದು ಬಕ್ರ, ತುಂಬ ಬಕ್ರ ಅಂಥೇಳಿ ಅಲ್ಲಿಂದ ಏನೈತಿ ಆ ಮೆಕ್ಕೆಯನ್ನು ಆ ಸ್ವರ್ಗದಿಂದ ಮೆಕ್ಕೆಯನ್ನು ಕಳಿಸಿಕೊಡ್ತಾನೆ ಪರಮಾತ್ಮ. ಕಳಿಸಿಕೊಟ್ಟಾಗ ಆ ಬಾಲಕನ ಬದಲಿಗೆ ಆ ಮೆಕ್ಕೆ ಏನೈತಿ ಅದರ ಅವರು ರುಂಡವನ್ನು ಅಲ್ಲಿ ಕಟ್ ಮಾಡಿರ್ತಾರೆ. ಅವರಿಗೆ ಗೊತ್ತಿರಂಗಿಲ್ಲ. ಆಮೇಲೆ ಏನೈತಿ ಅವೆಲ್ಲ ರಕ್ತಮಯವಾದಂಥ ಕೈಗಳನ್ನು ನೋಡ್ತಾರೆ. ಬಾಲ ಕಣ್ತೆರೆದು ನೋಡಿದಾಗ ಎಲ್ಲ ರಕ್ತದ ಮಡು ಬಿದ್ದಿರುತ್ತೆ. ಆವಾಗ ಅವರು ಹೇಳ್ತಾರೆ, ಇಲ್ಲ, ನನ್ನ ಮಗನಿಗೆ ನಾನು ಕೊಟ್ಟಿದ್ದೇನೆ, ಸಾರ್ಥಕವಾಯಿತು ಅಂತೇಳಿ ಪರಮಾತ್ಮನಲ್ಲಿ ಮೇಲೆ ತಲೆ ಎತ್ತಿ ಹೇಳುವಾಗ ಆವಾಗಲೇ ಫರಿಸ್ತಾ ಅಂತಂದರೆ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಅಂದರೆ ಈ ಸಂದೇಶವಾಹಕರು, ಆ ಪರಮಾತ್ಮನ ಅಲ್ಲಾಹನ ಸಂದೇಶವಾಹಕರು ಏನೈತಿ ಅಲ್ಲಿಂದ ಆ ಮೆಕ್ಕೆಯನ್ನು ತಂದು ಅಲ್ಲಿ ಮಲಗಿಸಿರ್ತಾರೆ. ಆ ಮೆಕ್ಕೆ ಜುಬಾ ಆಗ್ತೈತಿ, ಆ ಮೆಕ್ಕೆ ಕೊರಳನ್ನು ಕೂದಿರ್ತಾರೆ. ಆವಾಗ ಹೇಳ್ತಾರೆ, ನಿನ್ನ ಬಲಿದಾನ ಪರಮಾತ್ಮನಿಗೆ ಮುಟ್ಟಿದೆ, ಆತ ಸಂತೋಷಮಯವಾಗಿದ್ದಾನೆ. ಅಲ್ಲಾಹ್ ಖುದಾ ಇದೇನೈತಿ ನಿನ್ನ ಬಲಿದಾನವನ್ನು ಮೆಚ್ಚಿಕೊಂಡಿದ್ದಾನೆ. ನೀನು ನಿನ್ನ ಮಗನಿಗೆ ಬಲಿದಾನ ಕೊಟ್ಟಿಲ್ಲ, ಅದರ ಬದಲಾಗಿ ಸ್ವರ್ಗದಿಂದಂಥ ತಂದಂತಹ ಮೆಕ್ಕೆಯನ್ನು ಬಲಿದಾನ ಕೊಡಲಾಗಿದೆ. ನಿನ್ನ ಮಗು ನಿನ್ನ ಪಕ್ಕದಲ್ಲಿ ನಿಂತಿದೆ ಅಂಥೇಳಿ ಆವಾಗ ನೋಡ್ತಾರೆ. ಅಲ್ಲಿ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಅವರು ನಿಂತಿರ್ತಾರೆ. ಆವಾಗಿಂತ ಏನೈತಿ ಇಲ್ಲಿಯವರೆಗೆ ಬಂದಂಥ ಇದು ಪ್ರಥಾ. ಆವಾಗಿಂತ ಮೆಕ್ಕೆ ಏನೈತಿ ಕುರ್ಬಾನಿ ರೂಪದಲ್ಲಿ ಕೊಡುವಂಥದ್ದು. ಅದಕ್ಕಾಗಿ ಈಗ ಯಾರು ಅದನ್ನು ಬಲಿದಾನವನ್ನು ಕೊಡಬಹುದು ಅನ್ನುವಂಥದ್ದು ಕೂಡ ಮಹತ್ವವಾದಂಥದ್ದು. ಇದರಲ್ಲಿ ಇದೆ ಸಾಹಿಬೆ ನಿಸಾದ್. ಸಾಹಿಬೆ ನಿಸಾದ್ ಅಂತಂದರೆ ಯೋಗ್ಯ ವ್ಯಕ್ತಿ. ಯಾವ ಥರ ಯೋಗ್ಯ ವ್ಯಕ್ತಿ? ತನ್ನ ಸಂಪತ್ತಿನಲ್ಲಿ ತನ್ನ ಉಪಜೀವನಕ್ಕೆ ಇಟ್ಟುಕೊಂಡು ಉಳಿದ ಸಂಪತ್ತಿನಲ್ಲಿ ಅದನ್ನು ಏನೈತಿ ಖರೀದಿ ಮಾಡಿ ಕೊಡುವಷ್ಟು ಏನೈತಿ ಅವನಲ್ಲಿ ಯೋಗ್ಯತೆ ಇರಬೇಕು. ಈ ರೀತಿಯಾದಂಥ ಮತ್ತು ಯೋಗ್ಯತೆ ಅಂತಂದರೆ ಆತ ಕಳ್ಳತನ ಮಾಡಿ ಸಂಪತ್ತು ಗಳಿಸಿರಬಾರದು, ಸುಳ್ಳು ಹೇಳಿ ಸಂಪತ್ತನ್ನು ಗಳಿಸಿರಬಾರದು, ಯಾವುದೇ ಥರದ ಅವ್ಯವಹಾರ ಮಾಡಿ ಸಂಪತ್ತನ್ನು ಗಳಿಸಿರಬಾರದು. ಅಂತಹ ಸಂಪತ್ತಿನಿಂದ ಕೊಟ್ಟಂಥ ಕುರ್ಬಾನಿ ಯಾವ ಕಾಲಕ್ಕೂ ಏನೈತಿ ಅದು ಒಪ್ಪಿಗೆ ಆಗಲಾರದು. ಇದು ಇಸ್ಲಾಂ ಧರ್ಮದ ಮೂಲ ಉದ್ದೇಶ. ಈ ರೀತಿಯಾದಂತಹ ಒಂದು ಸಂದೇಶ ಈ ಕುರ್ಬಾನಿಯ ಒಂದು ಕಾಲದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ, ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಆದರೆ ರಾಮದುರ್ಗದ ಮುಸ್ಲಿಂ ಬಾಂಧವರು ಯಾವ ರೀತಿಯಾಗಿ ಹಬ್ಬವನ್ನು ಆಚರಿಸಿದರು ಅದನ್ನು ತಾವು ವೀಕ್ಷಿಸಲು ಕರೆದೊಯ್ತಾ ಇದ್ದೇವೆ. ಬನ್ನಿ ವೀಕ್ಷಿಸೋಣ.
तकरीबन लोग अपने अपने महल्ले की मस्जिदों में नमाज पढ़ चुके होते हैं या फिर ईदगाह के बाद वाली जमात के इंतजार में होते हैं। लिहाजा अब इस उम्मीद पर ना बैठे कि और लोग आएंगे तो ये ईदगाह पुर हो या ना हो, आपको जगह खाली नजर आ रही है, आप पहली फुर्सत में आ जाते हैं, आकर बैठ जाइए। अब जो लोग सब दुरुस्त करने बैठे 2-3-4 मिनट में मैं जल्दी से नमाज का तरीका बता रहा हूँ। तिरपन हो रहा है, जैसे ही वक्त होगा जमात खड़ी की जाएगी। माज़रत के साथ इंतजार किसी का भी नहीं किया जाएगा, वक्त की पाबंदी के साथ जमात खड़ी की जाएगी। जो लोग अपना बिस्तर वगैरह बिछा रहे हैं उन मैं गुजारिश करता हूँ कि इत्मीनान से बिछाइए, आप शोर शराबा मत कीजिए, ताकि 3-4 मिनट जो मुझे मिले हैं मैं जल्दी से नमाज का तरीका बता दूँ। और जिम्मेदारों से मैं गुजारिश करूँगा कि सब लोगों को उनके नियत से पहले 2 रकात नमाज़ वाजिब ईद उल अज़हा की तेज़दारी तकबीरों के साथ वास्ते अल्लाह ताला के ताबे इमाम के मुँह मेरा काबा शरीफ की तरफ अल्लाहु अकबर। अगर आप ये अल्फाज ना बोल सकें, इतना ख्याल, इतना तसव्वुर ज़हन में जमा लीजिए कि आज मैं ईद उल अज़हा की वाजिब 2 रकात नमाज इस इमाम के पीछे अल्लाह को राज़ी करने के लिए पढ़ रहा हूँ। इतना ख्याल भी यही आपकी असल नियत है। नियत होने के बाद अल्लाहु अकबर कहकर दोनों हाथ कानों तक ले जाएंगे और नाक के नीचे लाकर बांध लेंगे। सना पढ़ी जाएगी। सना पढ़ने के बाद सुब्हानक अल्लाहुम्मा व बिहम्दिका व तबारक इस्मुका व तआला जद्दुका व ला इलाहा गैरुक। सना मुकम्मल होने के बाद अल्लाहु अकबर कहकर दोनों हाथ कानों तक ले जाएंगे, छोड़ देंगे। इसी तरह दूसरी मर्तबा अल्लाहु अकबर कहकर दोनों हाथ कानों तक ले जाएंगे, छोड़ देंगे। तीसरी मर्तबा अल्लाहु अकबर कहते हुए दोनों हाथ कानों तक ले जाएंगे और नाक के नीचे बांध लेंगे। क़िरात होगी, क़िरात के बाद रुकू। अल्लाहु अकबर कहते हुए दोनों हाथ कानों तक ले जाएंगे, छोड़ देंगे एक मर्तबा। इसी तरह दूसरी मर्तबा, इसी तरह तीसरी मर्तबा। ये 3 तकबीरें हो गई। अब उसके बाद अल्लाहु अकबर कहते हुए रुकू में जाएंगे, फिर मामूल के मुताबिक सजदे अदा होंगे। फिर उसके बाद कायदा, अत्तहियात, अस्सलामु अलैकुम व रहमतुल्लाह।
مع ستة تكبيرات رحمكم الله. الصلاة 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 مع ستة تكبيرات يرحمكم الله. الصلاة والصلاة والصلاة مع ستة تكبيرات واجب عيد الأضحى يرحمكم الله.
सारे लोग खड़े हो जाएं।